ಖುಷಿ ಇದೆ. ಅಂಡ್ ಎಲ್ಲರೂ ಮೊದಲನೇ ದಿನಾನೇ ಇಷ್ಟು ಜನ ಬಂದು ಮಲ್ಟಿಪ್ಲೆಕ್ಸ್ ಹೌಸ್ಫುಲ್ ಆಗಿರೋದು ಬಹಳ ಖುಷಿ ಕೊಟ್ಟಿದೆ, ತುಂಬಾ ಖುಷಿ ಕೊಟ್ಟಿದೆ. All credit goes to the director Naveen Dwarakanath, producer Naveen Rao, Milana Nagaraj and ನಮ್ಮ ಸಿನಿಮಾದಲ್ಲಿ ಪಾತ್ರ ಮಾಡಿರುವಂತ ಎಲ್ಲಾ ಪಾತ್ರವರ್ಗವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಚೆನ್ನಾಗಿದೆ ಹರೀಶ್ ಅವ್ರದ್ದು, ಬ್ಯಾಕ್ ಗ್ರೌಂಡ್ ಸ್ಕೋರ್ ನಕುಲ್ ಅಭ್ಯಂಕರ್ ಅವ್ರದ್ದು ಚೆನ್ನಾಗಿದೆ. ಒಂದು ಅದ್ಭುತವಾದ ಲವ್ ಸ್ಟೋರಿ, ಎಲ್ಲರಿಗೂ ಇಷ್ಟ ಆಗುವಂತ ಒಂದು ಒಳ್ಳೆ ಮೆಸೇಜ್. ಈಗ ಪ್ರಸ್ತುತ ಸಮಾಜಕ್ಕೆ ಯಾವ ಒಂದು ಮೆಸೇಜ್ ಕೊಡಬೇಕು ಆ ಮೆಸೇಜ್ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ನಿರ್ದೇಶಕರು ಹೇಳಿದ್ದಾರೆ. ಅಂಡ್ ಅದೆಲ್ಲಾನು, I mean, ಎಲ್ಲಾ ಕ್ಯಾಟಗರಿನೂ ಎಲ್ಲಾ ಡಿಪಾರ್ಟ್ಮೆಂಟು ತುಂಬಾ ಚೆನ್ನಾಗಿ ಕೆಲಸ ಮಾಡಿರೋದ್ರಿಂದ, ಹಾರ್ಡ್ ವರ್ಕ್ ಮಾಡಿರೋದ್ರಿಂದ ಇವತ್ತು ಸ್ಕ್ರೀನ್ ಅಲ್ಲಿ ಅದು ಕಾಣಿಸ್ತಾ ಇದೆ. ಅಂಡ್ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಅದು ಬಹಳ ಖುಷಿ ಕೊಟ್ಟಿರೋದು. ಅಂಡ್ ಇಷ್ಟು ಜನ ಥಿಯೇಟರ್ಗೆ ಬಂದಿರೋದು ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಖುಷಿ ಕೊಟ್ಟಿದೆ. ಎಲ್ಲರಿಗೂ ಧನ್ಯವಾದಗಳು.
ಆಲ್ಮೋಸ್ಟ್ ಎಲ್ಲ ಕಾಲೇಜ್ ಹುಡುಗರು, ಅದ್ರಲ್ಲೂ ಜಾಸ್ತಿ ಎಸ್ಪೆಷಲಿ ಹುಡುಗಿರು ತುಂಬಾ ಎಲ್ಲರೂ ತುಂಬಾ ಇಷ್ಟಪಟ್ಟು ನೋಡ್ತಾರೆ.
<laughs> ಏ ಖುಷಿ, ಆಬ್ವಿಯಸ್ಲಿ ಇಷ್ಟು ಇಷ್ಟಪಡ್ತಾರೆ ಸಿನಿಮಾನ, ಮಿಲನ ಅವ್ರನ್ನ ಮತ್ತೆ ಎಲ್ಲಾರನ್ನ ಅಂತ ಹೇಳಿದ್ರೆ ಖುಷಿ ಆಗ್ತಾ ಇದೆ. ಅಂಡ್ ಎಲ್ಲರಿಗೂ ಹಾರ್ಟ್ ಫೆಲ್ಟ್ thanks ಹೇಳ್ತೀನಿ, because ಥಿಯೇಟರ್ಗೆ ಜನ ಬರ್ತಾ ಇರ್ಲಿಲ್ಲ, ಅದು ಇದು ಅಂತ ಇತ್ತಲ್ಲ, ಬಹಳ ಭಯ ಇತ್ತು. ಸೊ ಎರಡೆರಡು ಸಿನಿಮಾ ರಿಲೀಸ್ ಆಗ್ತದೆ ಬೇರೆ ನಂದು, <laughs> ಹಂಗಾಗಿ ಇಷ್ಟು ಜನ ಬಂದಿರೋದು, ಪ್ರೀತಿ ಕೊಡ್ತಾ ಇರೋದು ಬಹಳ ಖುಷಿ ಕೊಟ್ಟಿದೆ. ತುಂಬಾ ಅಂದ್ರೆ ತುಂಬಾ.
ಸರ್, ಆ ಕಡೆ ರಗಡ್ ಪಾತ್ರ, ಈ ಕಡೆ ತುಂಬಾ
ಲವರ್ ಬಾಯ್ ಪಾತ್ರ, ಹೌದು, ಅದೇ ಖುಷಿ.
ಹೇಗೆ
ಎರಡು ವಿಭಿನ್ನವಾದ ಚಿತ್ರಗಳು, ಅದನ್ನು ಚೆನ್ನಾಗಿದೆ, ಅದಕ್ಕೂ ಸ್ವಲ್ಪ ಪ್ರಮೋಷನ್ ಆಗ್ಬೇಕು. ಅದು ಬೇರೆ ರೀತಿಯ ಆಡಿಯನ್ಸ್, ಅದಕ್ಕೆ ಇದಕ್ಕೆ ಬೇರೆ ರೀತಿಯ ಆಡಿಯನ್ಸ್. ಇದು ಫ್ಯಾಮಿಲಿ ಡ್ರಾಮಾ ಆಗಿರೋದ್ರಿಂದ ಫ್ಯಾಮಿಲಿ ಆದಷ್ಟು ಜನ ಬಂದ್ರೆ ಚೆನ್ನಾಗಿರುತ್ತೆ ಅನ್ಕೋತೀನಿ ನಾನು.
ಸರ್, ಫೈನಲಿ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಸಿನಿಮಾ?
For Regn ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ. ಈ ಸಿನಿಮಾ ಮಾಡಿರೋದೇ ನಿಮ್ ಮನ್ಸಲ್ಲಿ ರಿಜಿಸ್ಟರ್ ಆಗ್ಬೇಕು ಅಂತ. ಸೊ ದಯವಿಟ್ಟು ಬನ್ನಿ, ನೋಡಿ, ನಿಮ್ಗೆ ಇಷ್ಟ ಆದ್ರೆ ಬೇರೆಯವ್ರಿಗೆ ತಿಳಿಸಿ.